ಮುತ್ಯ ಮಾಳಿಂಗರಾಯನ ಕರ್ತೃಗದ್ದಿಗಾದರೂ ಕೂಡ ಎನ್ನ ಭಕ್ತಿಯನ್ನು ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಅದರಂತೆ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ
ಹಾ ಹಾ
ಇಂಡಿ ತಾಲೂಕಿನ ಸುಕ್ಷೇತ್ರ ಗೊಳಸಾರ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ
ಇವ್ರು ಯಾರಪ್ಪ?
ಪ್ರಭು ಸಿದ್ದರಾಯ ಮುತ್ಯ ಮತ್ತು ತ್ರಿಧರ ಅಪ್ಪಾಜಿ ಮತ್ತು ಅಭಿನವ ಪುಂಡಲಿಂಗ ಸ್ವಾಮಿಗಳ ಪವಿತ್ರ ಪಾದಾರವಿಂದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದರಂತೆ ನಮ್ಮ ಮೇಲಿನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಗೊಳಸಾರ ಗ್ರಾಮದ ಬೀರದೇವರ ಕರ್ತೃಗತಿಗೂ ಕೂಡ ಮತ್ತೊಮ್ಮೆ ಭಕ್ತಿ ನಮನಗಳನ್ನು ಸಲ್ಲಿಸಿಕೊಂಡು
ಸಲ್ಲಿಸುತ್ತಾ ಸಲ್ಲಿಸಿಕೊಂಡು
ಅದಕ್ಕೆ ರವಿ ಅಣ್ಣ
ಏನಾಗಿದ್ರಿಪ್ಪ?
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುನನ್ನು ನೋಡು.
ಹಾ ಹಾ
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುವನ್ನು ನೋಡು, ಅಣ್ಣನನ್ನು ನೋಡುವುದಾದರೆ ಅಣ್ಣ ಬಸವಣ್ಣನನ್ನು ನೋಡು, ಅಕ್ಕನನ್ನು ನೋಡುವುದಾದರೆ ಅಕ್ಕ ಮಹಾದೇವಿಯನ್ನು ನೋಡು, ಗುರುವನ್ನು ನೋಡುವುದಾದರೆ ಸದ್ಗುರು ಸಿದ್ಧಲಿಂಗ ಮುತ್ಯನನ್ನ ನೋಡು.
ಹೌದ್ ಹೌದ. ಹೌದಾ. ಹೌದಪ್ಪ, ಹೌದ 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 ಹೌದು.
ಹಿಂಗ ಲಚ್ಚಾಣ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ನನ್ನಪ್ಪ.
ಇವ್ರು ಯಾರಪ್ಪ ನಮ್ಮಪ್ಪ?
ಲಚ್ಚಾಣ ಗ್ರಾಮದ ಸಿದ್ಧಲಿಂಗ ಮುತ್ಯನ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಛತ್ರಪತಿ ಶಿವಾಜಿ ಮಹಾರಾಜಗ ಖಡ್ಗ ಕೊಟ್ಟಕ್ಕಿ ನೀನೇ.
ಹೌದಾ.
ಛತ್ರಪತಿ ಶಿವಾಜಿ ಮಹಾರಾಜಗ ಖಡ್ಗ ಕೊಟ್ಟಕ್ಕಿ ನೀನೆ, ಕಾಳಿದಾಸನ ನ್ಯಾಲಿಗೆ ಮೇಲೆ ಓಂ ಎಂಬ ಅಕ್ಷರ ಬರದಕ್ಕಿಯೂ ನೀನೆ.
ಹೌದಪ್ಪ, ಹೌದಾ.
ಜಮದಗ್ನಿಗೆ ಸತಿಯಾಗಿ ನಿಂತಕ್ಕಿಯೂ ನೀನೆ.
ಹೌದ್ ಹೌದು.
ವಿಷ್ಣುವಿನ ಆಸನದಲ್ಲಿ ಅವನ ಕಾಲನ್ನು ಒತ್ತಿದಕ್ಕಿ ನೀನೇ.
ಹೌದಾ.
ಇವತ್ತಿನ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ನನ್ನವ್ವ ಆದಿಶಕ್ತಿ ಜಗನ್ಮಾತೆ ಜಗತ್ತಿನ ತಾಯಿ.
ಇವ್ರು ಯಾರಪ್ಪ?
ನನ್ನವ್ವ ಪಾದಗಟ್ಟಿ ಲಕ್ಷ್ಮೀ ತಾಯಿಯ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಇವತ್ತಿನ ದಿವಸ
ಏನ್ ಮಾಡ್ಬೇಕಾಗ್ಯದಪ್ಪ?
ಈ ಸುಂದರ ಸಮಯದೊಳಗ ವಡ್ಡಿ ವಾಲ್ಗದ ಶಿವಸ್ಥಾನದ ಪದಗಳನ್ನ ಕೇಳಲಿಕ್ಕೆ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ,
ಹಾ ಹಾ ಏನ್ ಮಾಡ್ಬೇಕಪ್ಪ?
ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲಾ ನಮ್ಮ ಗುರು ಹಿರಿಯರಿಗೂ, ನಮ್ಮ ಗುಡ ಹಾಲಕ್ ಬಂದಿರತಕ್ಕಂಥ ಸರ್ಜೋಡಿ ಕಲಾವಿದರಿಗೂ, ಇವತ್ತಿನ ದಿವಸ ನಾವು ಮಾಡುವಂತ ಈ ವಡ್ಡಿ ವಾಲ್ಗದ ಶಿವಸ್ಥಾನವನ್ನ ನಾಡಿನ ಜನತೆಗೆ ತಲುಪಿಸುವಂತ ನಮ್ಮ ಯೂಟ್ಯೂಬದ ತಮ್ಮಗಳು.
ಹಾ ಹಾ ಹಾ, ಇವ್ರಿಗಾದ್ರೂ ಕೂಡ.
ಇವರಿಗಾದರೂ ಕೂಡ ಗೊಳಸಾರ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಮುಖ್ಯ ಗಾಯಕರು ಹೂವಣ್ಣ ಪೂಜಾರಿ ಹಾಗೂ ಅವರ ಮೇಳಿನ ಮಾಸ್ತರ್ ಅವರು ಗೊಳಸಾರದ ರವಿ ಸರ ಪರವಾಗಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ.
ಒಡೆಯ
ಅದಕ್ಕೆ ರವಿ ಅಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ.
ಏನಾಗೈತ್ರಿಪ್ಪ? ಏನ್ ಹೇಳ್ತಾರಪ್ಪ ಮಾತ?
ದರಿದ್ರನಿಗೆ ಧನದಾಸೆ, ಸೂರಂಗೆ ರಣದಾಸೆ, ಕಾಮಿಗೆ ಸ್ತ್ರೀಯಾಸೆ, ನೀಚಂಗೆ ಕಲಹದಾಸೆ, ಕೋಗಿಲೆಗೆ ವಸಂತದಾಸೆ, ಪಂಡಿತಗೆ ಸಭೆಯಾಸೆ, ಪತಿವ್ರತ ಹೆಣ್ಣು ಮಗಳಿಗೆ ತನ್ನ ಗಂಡನು ಮುನಿದಿಯನೆಂಬಾಸೆ, ಎನಗೆ ಎನ್ನ ಗುರುವ ಕಪಿಲ ಸಿದ್ಧ ಚೆನ್ನ ಮಲ್ಲಿಕಾರ್ಜುನರ ಪಾದೋದಕ.
ಹಾ ಹಾ ಹೌದ್ ಹೌದ.
ದಾಸಿ ಅಂತ ಹೇಳಿ ತಿಳ್ಕೊಂಡು ಸಿದ್ದರಾಮ ಶಿವಯೋಗಿಗಳ ಈ ಮಾತನ್ನ ಹೇಳ್ಯಾರ ಅವ್ರು.
ಹಾ ಹಾ ಯಾಕೆ ಹೇಳ್ಯಾರಪ್ಪ ಈ ಮಾತ?
ಇವತ್ತಿನ ದಿವಸ ಈ ಲಚ್ಚಾಣ ಗ್ರಾಮದೊಳಗ ಆಳೂರು ರೋಡಿಗೆ ತಾಯಿ ಆಗಿರ್ತಕ್ಕಂಥ ಲಕ್ಷ್ಮೀ ದೇವಿ ಜಾತ್ರೆಯನ್ನ ಹಮ್ಮಿಕೊಂಡು ಈ ಜಾತ್ರೆಯ ಜಾಗರಣೆ ನಿಮಿತ್ತವಾಗಿ ಮನರಂಜನಾತ್ಮಕವಾಗಿ ಸಿದ್ಧರ ಶಿವಸ್ಥಾನವನ್ನು ಉಣಬಡಿಸ್ಬೇಕಂತ ಹೇಳಿ ತಿಳ್ಕೊಂಡು ಲಚ್ಚಾಣ ಗ್ರಾಮ, ಆಳೂರು ಗ್ರಾಮ ಮತ್ತು ಸುತ್ತಮುತ್ತಲಿನ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ತಾಯಿ ಬಂದು ನಮ್ಮ ಹೊಲದ ಸೀಮ್ಯಾಗ ನೆಲೆಸ್ಯಾಳ, ತಾಯಿ ಸಂತೃಪ್ತಿಯಿಂದ ಇದ್ದಳಪ್ಪ ಅಂತಂದ್ರ ನಮ್ಮ ಹೊಲದಾಗಲಿ ನಮ್ಮ ಮನೆಯೊಳಗಾಗಲಿ ಬಂಗಾರದಂತ ಬೆಳೆ ನಾವು ತೆಗಿಬಹುದು ಅನ್ಕೊಂಡು ಆ ತಾಯಿ ಮ್ಯಾಗ ನಂಬಿಕೆಯನ್ನು ಇಟ್ಟುಕೊಂಡು, ವಿಶ್ವಾಸವನ್ನು ಇಟ್ಟುಕೊಂಡು, ಹಂಬಲವನ್ನು ಇಟ್ಟುಕೊಂಡು ಇವತ್ತು ತಾಯಿ ಮುಂದೆ ಎರಡು ಸುಂದರವಾಗಿರ್ತಕ್ಕಂಥವು ಸಂಗೀತದ ಸೇವೆ ಜರುಗಲಿ ಅಂತ ಹೇಳಿ ಎರಡು ಒಳ್ಳೆ ಕಲಾಗಾಯನ ಸಂಘಗಳನ್ನು ತಂದು ಕೂಡಿಸಿದ್ದಾಗ್ಯದ.
ಹಮ್ಮಿಕೊಂಡು ಏನ್ ಮಾಡ್ಯಾರಪ್ಪ? ಹಾ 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 ಅನ್ಕೊಂಡು ಹೌದ್ ಹೌದಪ್ಪ. ಏನ್ ಮಾಡ್ಯಾರಪ್ಪ? ಹೌದಲ್ಲಪ್ಪ, ಹೌದು ಹೌದು.
ಇವು ಎರಡೂ ಕಲಾಗಾಯನ ಸಂಘಗಳ ಯಾವಪ್ಪ ಅಂತ ಕೇಳಿದ್ರ, ಒಂದು ಗೊಳಸಾರ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಹೂವಣ್ಣ ಪೂಜಾರಿ ಅವ್ರದ್ದು.
ಇವ್ಯಾವಪ್ಪ? ಹೌದು ಹೌದು.
ಇವರು ಕೂಡ ಹಾಡುವಂತ ಕಲಾಗಾಯನ ಸಂಘ ಯಾವ್ದು ರವಿ ಅಣ್ಣ?
ಯಾವದಪ್ಪ?
ನಡೆಯು ಹೆಣ್ಣಿಗೆ ನಾದಿನ ಮೂಲ, ಅಡಕಲ ಗಡಿಗೆಗೆ ಕೊಡ ಮೂಲ. ಇವತ್ತು ಗೊಳಸಾರದವರಿಗೆ ಮೂಲ ಅಲ್ಲಿ ಇದು ಯಾವ್ದಪ್ಪ ಅಂತ ಕೇಳಿದ್ರ, ಮೂಲ ಅಂದ್ರೆ ಹೊಲಮನಿ ಶಿವಿ ಕಾಲಾಗಲ್ಲ, ವಿಷಯದೊಳಗ ಮೂಲ ಆಗಲಿ ಅಂತ ಹೇಳಿ ತಿಳ್ಕೊಂಡು ಒಂದು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಪೈಕಿ ಈ ಸದ್ದ ತಾಲೂಕು ಚೇಂಜ್ ಆಗ್ಯದ ಎಲ್ಲಿ
ಯಾವದಪ್ಪ ಇದು? ಹಾ ಹಾ ಇದು ಯಾವದಪ್ಪ? ಹಾ ಹಾ ಆದ್ರ ಆಗೋಲ್ದೆ ಕೇಳಪ್ಪ, ಎಲ್ಲಿವರೆಗೆ ಹಚ್ಚೋನು?
ಆ ಸಾಕಿನ ಕೊಳ್ಳೂರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಒಂದು ಹೆಣ್ಣುಮಕ್ಕಳ ಮೇಳ.
ಹಾ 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 ಸರಿ.
ಅವರು ಅಚ್ಚಿ ಕಡೆ ಹೂವಣ್ಣ ಪೂಜಾರಿ ಅದಾರ, ಇಚ್ಚಿ ಕಡೆ ಇವ್ರು ಅದಾರ,
ಹಾ ಹಾ ನಡು ನಿಮ್ದಿಟ್ಟಿವು.
ನಡಬರ್ಕ್ ನಮಗ್ ತಂದಿಟ್ರ.
ಹೌದು ಹೌದು.
ಇರ್ಲಿ, ಇವತ್ತ ಹಾಡಿಕೆ ಹೆಂಗಾಗ್ಬೇಕು ರವಿ ಅಣ್ಣ ಗೊಳಸಾರ ಊರಾಗತ್ತ ಕೇಳಿದ್ರ,
ಹಾ ಇರ್ಲಿ. ಲಕ್ಷ ಊರಾಗ ಹೆಂಗ ಆಗ್ಬೇಕಪ್ಪ?
ಹಾ ನೋಡಿ ಇದಕ್ಕೆ ಬೇಕು.
ಹಾ
ಯಾಕಪ್ಪ ಅಂತ ಕೇಳಿದ್ರ ರವಿ ಅಣ್ಣ, ಅಭಿಮಾನ ಅಂಬುದು ಬಹಳ ಕೆಟ್ಟ.
ಏನಾಗ್ಯದಪ್ಪ? ಹೆಂಗಪ್ಪ?
ನಾವು ಅಭಿಮಾನದಾಗ ಮೈ ಮರೆತು ಬಿಡ್ತೀವಿ, ನಮ್ಗೆ ಗೊತ್ತಾಗಂಗಿಲ್ಲ.
ಹೌದು ಹೌದ
ನನಗೆ ಕಮಿಟಿ ಹಿರಿಯರು ಜೋರುಗೌಡ್ರು ಅಣ್ಣತಮ್ಮರಂದವ್ರು ಮಾತಾಡಿದ್ರ ನೀವು ಬರ್ಬೇಕು ಮಾಸ್ತರ್ ಅವ್ರ.
ಹೌದು
ಗೊಳಸಾರ ಹೂವಣ್ಣವ್ರ ಮೇಳ್ದಾಗ ಲಚ್ಚಣದಾಗ ನೀವು ಮೊನ್ನೆ ಮಾತಾಡ್ತಿದ್ರಿ, ಹೋಟೆಲ್ದಾಗಿನ ಮಂದಿ ಹೊರಗೆ ಬಂದು ನೋಡೋರು ಯಾವ ಇವ ಪಾರ ಇಟ್ಟೇ ಇದ್ರು ನಮ್ಮ ಮುತ್ಯನ ಬಗ್ಗೆ ಎಷ್ಟು ಚಂದ ಹೇಳ್ಕತ್ತಾನ ಅಂದ್ರು.
ಹೌದು ಹೌದು. ಹೇಳಕತ್ಯಾನ. ಹೌದು
ಇಲ್ರಿ ಗೌಡ್ರ, ಡ್ಯೂಟ್ಯಾಗ ಆಗಲ್ರಿ ತಮ್ಮ, ಅದು ಏನ್ ಮಾಡ್ತಿ ಗೊತ್ತಿಲ್ಲ, ಬರ್ಬೇಕು ಅಂತ ಹೇಳಿ ನಡ್ಬರ್ಕ್ ನನಗ್ ತಂದಿಟ್ಟಿರ್ದ.
ಹೌದು. ಪೊಲೀಸ್ ಇದ್ದಿರಲ್ಲ, ಅದಕ್ಕೆ ತಂದು ನಡುವು ಇಟ್ಟಾರ ನಿಮಗ.
ಹಾಡೋರು ಇಲ್ಲೇ ಉಳಿತಾರ, ಅಚ್ಚಿ ಕಡೆ ಹಾಡೋರು ಇಚ್ಚಿ ಕಡೆ ಹಾಡೋರು ನಡ್ಬರ್ಕ್ ದಾಳಿ ತಂದದ ಬೈದ್ರ ಬೈಸ್ಕೊಂಡು ಹೋತಾನ ಅಂತ ಹೇಳಿ ನನಗ್ ಕರ್ಸ್ಯಾನ ಹೂವಣ್ಣ.
ಅಂದ್ರೆ ಬೆಂಗಳೂರಿಗೆ ಹೋಗ್ಲಿ ಆ ಕಡೆ ಬಯಸ್ಕೊಂಡ್ ಅಂದೀವಪ್ಪ.
ಅದಕ್ಕ ಅಭಿಮಾನ ಅಂಬುದು ಹೆಂಗ ಕೆಟ್ಟ ರವಿ ಅಣ್ಣ.
ಹಾ ಹಾ ಹೆಂಗಪ್ಪ?
ಗಣಪತಿ ಕುಂದಿರ್ತಾನೆ ಚೌತಿಗಿ, ಗಣಪತಿ ಕುಂದಿರ್ತಾನೆ ಚೌತಿಗಿ, ವಿರಾಟ್ ಕೊಹ್ಲಿ ಆಡ್ತಾನ RCB ಟೀಮಿಗೆ.
ಹಾ ಹೌದಾ
ಗೊಳಸಾರ ಬೇನೂರು ಲಕ್ಷ್ಮಣ ಮಾಸ್ತರ್ ಮಾತಾಡ್ತಾನ ಗೊಳಸಾರ ಮೇಳಿಗಿ, ಗೊಳಸಾರದ ರವಿ ಮಾಸ್ತರ್ ಕೋಚ್ ಕೊಡ್ತಾನ ಸರಿಯಾಗಿ.
ಹೌದ್ ಹೌದಾ ಹೌದ್ ಹೌದಪ್ಪ ಹೌದು.
ಇವತ್ತ ಲಚ್ಚಾಣ ಊರೊಳಗ ಆಳೂರ್ ರೋಡಿಗೆ ಹಾಡಿಕೆ ನಡೆದವ, ಹಾಡಿಕೆ ಹೆಂಗಾಗಬೇಕಿಲ್ಲ ಅಂತ ಕೇಳಿದ್ರ,
ಹೆಂಗಾಗ್ಬೇಕಪ್ಪ ಹಾಡಿಕೆ?
ಮಳಿ ಬಂದಂಗಾಗಿರ್ಬೇಕು, ಸಿಡಿಲು ಹೊಡೆದಂಗಾಗಿರ್ಬೇಕು. ಇಬ್ಬರು ಮೇಲಿನ ಹಾಡಿಕೆ ವಾದ ವಿವಾದಗಳ ಕೇಳಿ ಗದಗಿ ಮ್ಯಾಗ ಕೂತಿರ್ತಕ್ಕಂಥ ಲಕ್ಷ್ಮಿ ಇವತ್ತು ಎದ್ದು
ಹೌದ್ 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 ಹೌದ್.
ಅಭಿಮಾನ ಯಾಕೆ ಕೆಟ್ಟಪ್ಪ ಅಂತ ಕೇಳಿದ್ರ,
ಯಾಕೆ ಕೆಟ್ಟಪ್ಪ?
ವಿರಾಟ್ ಕೊಹ್ಲಿ ಅಂತ ಹೇಳಿ ಡೆಲ್ಲಿ ಹುಡುಗ ಬೆಂಗಳೂರದ ಕರ್ನಾಟಕದ ಟೀಮಿಗೆ, ಬೆಂಗಳೂರದ ಹುಡುಗ RCB ಟೀಮಿಗೆ ಆಡ್ತಾನ. ಗುಜರಾತದ ಅಹಮದಾಬಾದ್ ಅಂದ್ರೆ ಮೋದಿ ಊರಾಗ ಕ್ರಿಕೆಟ್ ಆಡಿದ್ರು, ಕರ್ನಾಟಕದವ್ರು ಗೆದ್ರು.
ಹೌದಾ?
ಇವ ಇನ್ನೂ ಗೆದ್ದಿತ್ತಲ್ಲ, ಇನ್ನ ಒಂದು ಓವರ್ ಉಳ್ದಿತ್ತು, ಅವಾಗೆ ನೆಲಕ್ಕೆ ಮುಟ್ಟಿಸಿಂದ್ರ ಅಳ್ತಿದ್ದ. ಯಾರು? ವಿರಾಟ್ ಕೊಹ್ಲಿ ಅಳ್ತಿದ್ದ.
ಯಾಕೆ ಕಳ್ತಿದೀಪ?
18 ವರ್ಷ ಆಯ್ತು ನಾನು ಕರ್ನಾಟಕದ ಪರವಾಗಿ ಬೆಂಗಳೂರು ಟೀಮಿಗೆ ಆಡ್ಲಕತ್ತೀನಿ, ಇವತ್ತು ನಾವು ಗೆದಲಿಕತ್ತೀವಲ್ಲ ಅಂತೇಳಿ ಖುಷಿಯಾಗಿ ಕಣ್ಣನ ನೀರು ಸೋರ್ತೀವಿ ಅಳ್ತಿದ್ದ.
ಹೌದು ಹೌದು
ಎಲ್ಲಾ ಕ್ರಿಕೆಟ್ ಲೋಕದ ದೇವರು ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ ಎಲ್ಲರೂ ಕೂತು ನೋಡ್ತಿದ್ರು, ನಾವು ಟಿವಿಯಾಗ ನೋಡ್ತಿದೀವಿ.
ಹೌದು ಹೌದು.
ಕರ್ನಾಟಕದ ಗೆದ್ದ ಕಪ್ ಕೈಯಾಗ ಹಿಡ್ಕೊಂಬಂದ್ರು, ಅಲ್ಲಿದ ಸಂಭ್ರಮ, ಪಟಾಕಿ ಹೊಡೆದ್ರು, ಲೈಟ್ ಹಾರಿಸಿದ್ರು, ಎಲ್ಲಾನೇ ಮಾಡಿದ್ರು.
ಹೌದಾ?
ವಿರಾಟ್ ಕೊಹ್ಲಿಗೆ ಬಂದು ಟಿವಿ ಅವ್ರು ಮೈಕ್ ಹಿಡಿದು ಕೇಳ್ತಾರ, ಇವತ್ತು 18 ವರ್ಷ ನೀವು ಬೆಂಗಳೂರದವ್ರ ಪರವಾಗಿ ಕರ್ನಾಟಕದ ಸಲುವಾಗಿ ಆಡಿದ್ರಿ, ನಿಮಗೆ ಖುಷಿ ಅನ್ಸ್ಲಕತ್ತದ, ಹೆಂಗ ಅನ್ಸ್ಲಕತ್ತದ ನೋಡ್ರಿ, ಎಲ್ಲಾ ಕಡೆ ಲೈಟ್ ಪಟಾಕಿ ಹೊಡ್ಲಿಕತ್ತಾರ.
ಏನಂತ ಕೇಳ್ತೀರಿಪ್ಪ?
ಅವಾಗ ವಿರಾಟ್ ಕೊಹ್ಲಿ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನಪ್ಪ?
ಏನ್ ಹೇಳ್ದ, ಇದು ಸುಮ್ಮದ್ರಿ, ಏನಿರೋದು ಜಾತ್ರೆ, ನಾಳೆಗೆ ನೀವು ಬೆಂಗಳೂರಾಗ ನೋಡ್ರಿ ಅಲ್ಲಿ ನಡೀತದಂದ.
ಹೌದ್.
ಅವ ಒಂದೇ ಒಂದು ಮಾತು ಹೇಳ್ದ, ಒಂದೇ ಒಂದು ಮಾತಿನ ಮ್ಯಾಗ ಬೆಂಗಳೂರದಂಗ 15ರಿಂದ 20 ಲಕ್ಷ ಜನ ಬಂದ್ಬಿಡ್ತು. ಅದ್ರೊಳಗ 11 ಮಂದಿ ತೀರ್ಕೊಂಡು ಹೋದ್ರ ಅವ ಒಂದು ಮಾತು ಹೇಳಿದಕ್ಕಾಗಿ.
ಹೌದಪ್ಪ, ಹೌದು ಹೌದು
ಅಭಿಮಾನಕ್ಕೋಸ್ಕರ ಅಭಿಮಾನಿಗಳು ಓಡಾಡಿ ಬರ್ತಾರ.
ಹೌದು.
ಇವತ್ತು ಜೇವರು ಗೌಡ್ರು ಕಮಿಟಿ ಅವ್ರು ನಾನು ಕೂಡ ಮಾತಾಡ್ರ, ಮಾಸ್ತರ್ ನೀ ನಮ್ಮ ಊರಾಗ ಬರ್ಬೇಕು, ನಮ್ಮ ಮುತ್ಯನ ಬಗ್ಗೆ ತಿಳಿಸಿ ಕೊಡ್ಬೇಕು, ನೀ ನಮ್ಮ ಮುತ್ಯ ಏನೇನ್ ಮಾಡಿದ ಪವಾಡಗಳು, ತಾಯಿ ಲಕ್ಷ್ಮೀದೇವಿ ಏನೇನ್ ಮಾಡಿದಳು, ಇದು ಹೇಳಬೇಕು, ನೀ ಬರ್ಬೇಕಂದ್ರ ಆ ಗೌಡ್ರ ಮಾತಿನ ಮ್ಯಾಗ ನಾನು ವಿಶ್ವಾಸ ಇಟ್ಟು ಬಂದೀನಿ.
ಹೌದಾ? ಹೌದಾ?
ಕಮಿಟಿ ಅವ್ರು ಗಟ್ಟಿಯಾಗಿ ನಮಗ ಅವ್ರಿಗೆ ಇವತ್ತು ವಾದ ವಿವಾದಗಳು ಪಾಲಿಸಬೇಕು. ಇವತ್ತು ಎಲ್ಲರಿಗೆ ತಿರುಗಾಡಿ ನಮಸ್ಕಾರ ಮಾಡೋದಾಗೋದಿಲ್ಲ, ಈ ಮೈಕೆ ನಿಮ್ಮ ಪಾದ ಅಂತ ಹೇಳಿ ತಿಳ್ಕೊಂಡು ಇಲ್ಲಿದೆ ನಮಸ್ಕಾರಗಳನ್ನ ಸಲ್ಲಿಸಿ.
ಹೌದಾ? ಏನ್ ಮಾಡ್ಬೇಕು? ಹೌದ್ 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 ಹೌದು.
ಇವತ್ತು ಹೆಂಗಾಗ್ಯದ್ರಿ ಗೌಡ್ರ ಮಾತುಗಳಂತ ಕೇಳಿದ್ರ,
ಹೆಂಗಾಗೈತ್ರಿಪ್ಪ?
ಗೌಡ್ರ ಒಂದೆರಡು ನಿಮಿಷ ಮಾತಾಡ್ಬೇಡ್ರಿ. ಇದು ಹೆಂಗಾಗ್ಯದ ರವಿ ಅಣ್ಣ?
ಹೆಂಗಾಗ್ಯದಪ್ಪ?
ಗೌಡ್ರ ಅಲ್ಲೆಲ್ಲೇ ಮಾತಾಡ್ಕತ್ತಾರ, ನಾನು ಒಬ್ಬನೇ ಮಾತಾಡ್ಕೋತ ಹೊಂಟ್ರಂದ್ರ ಮಾತುಗಳು ಭಾಳ ಆಗ್ಬಿಡ್ತಾವ.
ಹೌದ್ ಹೌದು.
ಇದು ನಂದ್ ಹೆಂಗ ಆಗ್ಲಕತ್ತದ, ಸಾಲ್ಯಾಗ ಎರಡು ಚುಕ್ಕೋಳ್ ಮಾತಾಡ್ತಿದ್ದತ್ತವ್.
ಹೆಂತ ಮಾತಾಡ್ತೀಪ್ಪ?
ಏನ್ ಮಾತಾಡ್ತಿದ್ದು ದೋಸ್ತ, ನಮ್ಮ ಅವ್ವಪ್ಪನ ಮ್ಯಾಗ ನನಗೆ ಸಿಟ್ಟು ಬಂದದು ಅಂದತ್ತವ.
ಏನ್ ಮಾತಾಡ್ತಿದ್ದು? ಯಾಕೆ ಬಂದದೇನಪ್ಪ?
ಇವ ಮಗಲಾಗಿ ನಾವು ಕೇಳ್ದ, ಯಾಕೋ ಹುಡುಗ ಯಾಕೆ ನಿಮ್ಮ ಅವ್ವ ಅಪ್ಪನ ಮ್ಯಾಗ ಸಿಟ್ಟು ಬಂದದ?
ಯಾಕೆ ಬಂದದ?
ದೋಸ್ತ, ನಮ್ಮ ಅಪ್ಪಗ ನೋಡಿದ್ರ ಬಡಗಿ ತೊಂದ್ ಹೆಟ್ಟಂಗ ಅನ್ಸ್ಲಕತ್ತದ, ನಮ್ಮ ಅವ್ಗ ನೋಡಿದ್ರ ಕಲ್ಲು ತೊಂದ್ ಹೊಡ್ಯಂಗ ಅನ್ಸ್ಲಕತ್ತದ ನಾವು.
ಅಬ್ಬಬ್ಬ, ಬಾಳ್ ಸಿಟ್ಟಿ ಬಂದಾನಪ್ಪ.
ಯಾಕೋ ಏನಾಗ್ಯದ ದೋಸ್ತ, ನಾನು ನಾಳೆ ಮದುವೆ ಆಗಾಕಾರ ಅವ್ರಿಗೆ ಹೊಟ್ಟೆ ಹೇಳಲ್ಲ, ಹಂಗೆ ಮದುವೆ ಮಾಡ್ಕೋತೀನಿ ಅಂದವ.
ಯಾಕಂದಿಪ್ಪ ಹಂಗ?
ಈ ಹುಡುಗ ಸುಮ್ಕುಂದ್ರಲ್ಲ, ಏ ಕುರ್ಸಾಲೆ ಅವ್ವ ಅಪ್ಪ ಅಂದ್ರೆ ನಮಗೆ ಜನ ಕೊಟ್ಟಿರ್ತಾರ, ಅವ್ರಿಗೆ ಬಿಟ್ಟು ಮದುವೆ ಮಾಡೋದಂದ್ರ ದೈವ ಹೆಂಗ್ ಒಪ್ತದೋ, ನಿನಗೆ ತಿಳಿಯಲ್ಲ ಏನ್ ಹಂಗ ಅನ್ಬಾರ್ದಂದ.
ಹಾ,
ಸುಮ್ ಕುಂದ್ರೋ ದೋಸ್ತ, ನೀ ನನ್ನ ದೋಸ್ತಾಗಿ ನನ್ನ ಪರವಾಗಿ ಮಾತಾಡ್ತಂದ್ರ ನಮ್ಮ ಅವ್ವ ಅಪ್ಪನ ಪರವಾಗಿ ಮಾತಾಡ್ತಿ, ನಮ್ಮ ಅವ್ವ ಅಪ್ಪಗೆ ನಾನು ಯಾಕೆ ಬಿಟ್ಟು ಮದುವೆ ಆಗ್ತೀನಿ ಅಂತ ಕೇಳಿದ್ರ ಆ ಸುಳಿ ಮಕ್ಕಳು ನನಗೆ ಬಿಟ್ಟು ಮದುವೆ ಆಗ್ಯಾರ, ಅದಕ್ಕೆ ನಾನು ಬಿಟ್ಟು ಮದುವೆ ಆಗ್ತೀನಿ.
ಹೌದ್ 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 ಹೌದು ಹೌದು.
ಏನಂದ್ರ ರವಿ ಅಣ್ಣ,
ನನಗ ಬಿಟ್ಟು ಅವ್ರ ಲಗ್ನ ಆಗ್ಯಾರ ಅಂದ್ರ
ನಾನು ಅವ್ರಿಗೆ ಇನ್ನ ನೋಡಿಗ ಅವ್ರ ಲಗ್ನ ಆದ್ರೆ ನಾ ಹುಟ್ಟಿನತ್ತಿ ಸುಳಿ ಮಗನಿಗೆ ಗೊತ್ತೇ ಇಲ್ಲ.
ಅರಿವೇ ಇಲ್ಲ.
ಹಿಂಗೆ ಮಕ್ಳು ಹುಟ್ಟೇವ ಹೇಳಪ್ಪ.
ಹಂಗ ಮುತ್ಯ ಇಲ್ಲ ಮೊಮ್ಮಕ್ಕಳಿಲ್ಲಾರ ಮನಿ ಒಳಗ ಮುತ್ಯ ಕುಲಾಯಿ ಕಟ್ಕೊಂಡು ಅಂಬಾಗಲ ಚಾಡ್ತಿದತ್ತ.
ಹೌದ ಹೌದ.
ಗೊಳಸಾರದವ್ರ ಮೇಳದಾಗ ಬಂದ ನಾ ಇಲ್ಲಿದ್ದೀನಿ, ಅವ್ರು 12 ಆದ್ರೂ ಬರ್ಲಕ್ಕೆ ತಯಾರಿಲ್ಲ.
ಇನ್ನ ಕುಲ ಯಾವಾಗ ಕಟ್ಕೋತಾರೋ ಗೊತ್ತಿಲ್ಲ.
ಇಲ್ಲ, ನಾವು ಕಟ್ಕೊಂಡಿವಿ ಈಗ ಆಲ್ರೆಡಿ ಕುಲಾಯಿ.
ಹೌದು.
ಮಗಲಾಗಿನವ್ರು ಕಾಣಿಸಲಾಗ್ಯಾರ. ನಾವು ಸೊಡ್ಡು ಹೊಡಿಬೇಕು, ಜಿಗದಾಡ್ಬೇಕು, ಹಾರ್ಯಾಡ್ಬೇಕು.
ಹಾ
ಏನದ ಕಲಾವಿದ್ರದ್ದು ನಮ್ಮದು ನೋಡ್ಬೇಕು, ಅವ್ರು ನಮಗ ಅನ್ಬೇಕು, ನಾವು ಅವ್ರಿಗೆ ಅನ್ಬೇಕು.
ಹಾ, ಇನ್ನ ಬಹಳ ಅದಾಗದ.
ಏನ್ ಯಾರು ದಿಮ್ಮ ತಲೆ ಮ್ಯಾಗ ಇಟ್ಕೊಂಡು ಕರಿ ಅಡಿವಿ ಬಿದ್ದು ಓಡ್ತಾರೋ, ಏನ್ ನಾ ಹೋಗಿ ಗೌಡ್ರ ತೆಕ್ಕಿಗೆ ಬೀಳ್ತೀನೋ.
ಏನ್ ಆತದ ಆತದದು.
ಇನ್ನ ಬಾಳ ಚಂದ ಅದಾವ. ಕಮಿಟಿ ಅವ್ರು ಏನೇನು ವಿಷಯ ನಡೆಸತ್ತೀರಿ, ಅವ್ರು ಬಂದ ಮ್ಯಾಗೆ ಇಡ್ತಿರೋ ಏನ್ ಈಗೇ ಬಂದು? ದಯವಿಟ್ಟು ಕಮಿಟಿ ಅವ್ರು ಒಂದು ವಿಷಯ ಆಗ್ಲಿ, ತಾವು ಹೆಂಗ್ ಮಾರ್ಗದರ್ಶನ ಕೊಡ್ತೀರಿ. ಇಲ್ಲಿ ಕೂಡಿರ್ತಕ್ಕಂಥ ಸಭಾ ಚಿಕ್ಕದಿದ್ರು ಚೊಕ್ಕೈತಿ.
ಹಿಂಗಲ್ಲ ಮಸ್ತರ್, ಅದೊಂದು ಮಾತು ಹಿಂಗೈತ್ರಿ ನಾ.
ಹೆಂಗ್ ರವಿ ಅಣ್ಣ?
ಯಾಕಂತ ಕೇಳಿದ್ರ ಇನ್ನ ಅವ್ರು ಸರಿಜೋಡಿ ಹಾಡುವಂತ ಕಲಾವಿದರು ಬಂದಿಲ್ಲ. ಗೌಡ್ರಂದ್ರ ಊರ್ ತಾಯಿ ತಂದಿ ಇದ್ದಂಗ.
ಹಾ, ಗುರುವಿನ ಸಂದದ ಬಾಳ ಮಾತಾಡ್ಲಾರ್ದೆ ನಮ್ಮ ಕಮಿಟಿ ಹಿರಿಯರು ಅವ್ರು ಬಂದ ಹಾಡಕರೆ ನೀವು ಅವ್ರಿಗೆ ಪಾಳ್ಯ ಕೊಟ್ಟರು, ವಿಷಯ ಇಟ್ಟರು ನಾ ತೊಂದು ಬೆಳೆಸ್ತೀನಿ, ಏನು ಭೇದ ಭಾವ ತಿಳ್ಕೊಳಂಗಿಲ್ಲ.
ಹಾ, ಅವ್ರು ಬಂದ ಮ್ಯಾಗ. ಹೌದ್ ಹೌದು. ಹೌದು.
ಅದಕ್ಕೆ ಬಾಳ ಮಾತಾಡ್ಲಾರ್ದೆ ಎರಡೂ ಕಲಾಗಾಯನ ಸಂಘಗಳು ಇವು ಗೊಳಸಾರ ಮತ್ತು ಕೊಳ್ಳೂರಿಗೆಲ್ಲಾರ್ದೆ ಇವು ಲಚ್ಚಣ ಗ್ರಾಮದ ಮನಿ ಮಕ್ಕಳತ್ತೆ ತಿಳ್ಕೊಂಡು ಎತ್ತಿ ಹಿಡಿದ ನಮ್ಮನ್ನ ಸಂಜೆ 5 ಗಂಟೆ ಆಗೋ ತನಕ ಕಾಪಾಡ್ತಿರತ್ತೆ ತಿಳ್ಕೊಂಡು ಮತ್ತೊಮ್ಮೆ ಯಾರಿಗೆ ತಿರುಗಾಡಿ ನಮಸ್ಕಾರ ಮಾಡೋದಾಗೋದಿಲ್ಲ.
ಹೌದು.
ಇಲ್ಲಿದೆ ನಮಸ್ಕಾರಗಳನ್ನ ಸಲ್ಲಿಸಿ ಯಥಾ ಪ್ರಕಾರವಾಗಿ ಹೂವಣ್ಣನ ಒಂದು ಚಾಲ ಹಾಡಿ ಮೇಡಮ್ ಅವ್ರಿಗೆ ಪಾಳೆ ಹೋಗ್ಲಿ.
ಆಗೋದಿಲ್ಲ. ಸರ್. ಹಾ.